ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ವಿಷಯ ತಿಳಿಯೋಣ ಬನ್ನಿ. ಹುಬ್ಬಳ್ಳಿಯ ಆನಂದನಗರ ರಸ್ತೆಯಲ್ಲಿ ಇರುವಂತಹ ಒಂದು ಅಂಧ ಮಕ್ಕಳ ಸರ್ಕಾರಿ ಶಾಲೆಯಲ್ಲಿ ಆಗಿರುವಂತಹ ಸಮಸ್ಯೆಗಳು ಪರಿಹಾರ ಕೊಡಲಿಕ್ಕೆ ಜೈ ಭೀಮ್ ಯುವ ಸಂಘಟನೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ವಿಷಯ ತಿಳಿಯೋಣ. ಅಂಧ ಮಕ್ಕಳ ಸರ್ಕಾರಿ ಶಾಲೆ ಅಲ್ಲಿ ಇರುವಂತಹ ಚಿಕ್ಕ ಐವತ್ತು ಮಕ್ಕಳು ಓದುತ್ತಾರೆ. ಆದ್ದರಿಂದ ಅವರಿಗೆ ಹೋಗುವ ಹಾಗೂ ಬರುವ ದಾರಿಯನ್ನು ಸರ್ಕಾರ ನೀಡಿರುವುದಿಲ್ಲ. ಅದರಲ್ಲಿ ಒಂದು ದಾರಿ ಬಿಟ್ಟಿರುತ್ತಾರೆ. ಅದರಿಂದ ಎರಡು ಕಿಲೋಮೀಟರ್ ವರೆಗೆ ಅವರು ಹೋಗಿ ಬರುವಂತಹ ತೊಂದರೆ ಉಂಟು ಮಾಡುತ್ತದೆ. ಅವರ ಕಣ್ಣು ಕಾಣುವುದಿಲ್ಲ. ತೊಂದರೆಯಲ್ಲಿ ಓದಲು ಶಾಲೆಗೆ ಹೋಗಿ ಬರುತ್ತಾರೆ. ಆದ ಕಾರಣ ಮುಂದೆ ಇರುವ ಒಂದು ಘಟಾರಂತಹ ಒಂದು ರಸ್ತೆ ಇದೆ. ಆ ರಸ್ತೆಯಲ್ಲಿ ಒಂದು ಚಿಕ್ಕದಾದಂತಹ ಒಂದು ಸರ್ಕಾರ ಮನವಿ ಪ್ರಕಾರ ಒಂದು ರಸ್ತೆಯನ್ನು ಮಾಡಲಿಕ್ಕೆ ಅನುಮತಿಯನ್ನು ನೀಡಬೇಕೆಂದು ಅವರು ಒತ್ತಾಯಿಸಿದರು. ಆದರೆ ಆ ಮನವಿಯನ್ನು ಸ್ವೀಕರಿಸಿದ ಸರ್ಕಾರ ಇನ್ನುವರೆಗೂ ಅವರ ಕಡೆ ಗಮನವನ್ನು ಇಟ್ಟಿಲ್ಲ. ಅದೇ ಜೈ ಭೀಮ ಯುವ ಸಂಘಟನೆ ಆಕ್ರೋಶದಿಂದ ರಸ್ತೆ ತಡೆ ಬಂದು ಮಾಡಲಾಯಿತು. ಅವರ ಸಂಘಟನೆಯ ಅಧ್ಯಕ್ಷರಾದರು ಸರಕಾರದ ಮುಂದೆ ಮನವಿಯನ್ನು ಇಟ್ಟಿದ್ದಾರೆ. ಎಂಟು ದಿನದ ಕಾಲ ನಾವು ಕಾಯುತ್ತೇವೆ, ಆದರೆ ಎಂಟು ದಿನದಲ್ಲಿ ಕೆಲಸ ಆಗಲಿಲ್ಲ ಅಂದರೆ ನಾವು ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರ ಆದೇಶವನ್ನು ನೀಡಿದ್ದಾರೆ. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ನಿಮ್ಮ ಜೊತೆ ಮಾತುಕತೆ ಏನು ಮಾಡಿದ್ರು, ಏನು ಆಶ್ವಾಸನೆ ಕೊಟ್ಟಿದ್ದಾರೆ?
ಈಗ ಅಧಿಕಾರಿಗಳು ರೀ, ಈಗ ಅಲ್ಲಿ ಕೆಲಸ ಆಗ್ಬೇಕಂದ್ರೆ ಒಂದು ವಾರ ಬೇಕಾ, ಕ್ಯೂ ಕ್ಯೂರಿಂಗ್ ಗ್ಯೂರಿಂಗ್ ಇಂಟರ್ನಲ್ ಕೆಲಸ ಎಲ್ಲ ಐತೆ ಅಂತಂದ್ರೆ ನಮಗೆ ಆಯ್ತು ರೀ ಸರ, ಯಾವಾಗ ಚಾಲೂ ಮಾಡ್ತೀರ ಅಂತ ಕೇಳಿದ್ವಿ. ಅವ್ರೇನಂದ್ರೆ ಒಂದು ವಾರ ಟೈಮ್ ಕೊಡಿರಿ, ಮಂಗಳವಾರದಿಂದ ಬುಧವಾರ ಮಟ್ಟ. ನೀವು ಮಂಗಳವಾರದಿಂದ ಬುಧವಾರ ನಿಮ್ಮ ಕೆಲಸ ಆಗಲಿಲ್ಲ ಅಂದ್ರೆ ನಾವು ಎಲ್ಲರೂ ಕೂಡಿ ಹೋಗೋಣ ಅಂತಂದ್ರೆ, ನಾವು ಅದಕ್ಕೆ ಏನಂದ್ವಿ, ನಾವು ಬರಂಗಿಲ್ಲ, ನಾವು ಅಧಿಕಾರಿಗಳು ಗೌರವ ಕೊಟ್ಟೇವಿ, ಅಧಿಕಾರಿಗಳು ಮಾತು ವಿಶ್ವಾಸ ಮ್ಯಾಗೆ ಪ್ರತಿಭಟನೆ ನಿಂತ್ಕೊಂಡಿವಿ. ಆದ್ರೆ ಮಂಗಳವಾರ ಬುಧವಾರ ಮಟ್ಟ ಆಗಲಿಲ್ಲ ಅಂತಂದ್ರೆ ನಾವು ಅಲ್ಲಿ ಹೋಗಂಗಿಲ್ಲ. ಇಲ್ಲೇನೈತದ, ಇಂಡಿಪಂಪ್ ಸರ್ಕಲ್, ಕಾರವಾರ ರೋಡ್ ಪೂರ ಬಂದ್ ಮಾಡಿಬಿಡ್ತೀವಿ. ಇಡೀ ದಲಿತ ಸಮಾಜಕ್ಕೆ ಕರೆ ಕೊಡ್ತೀವಿ, ಎಲ್ಲರೂ ಅಲ್ಲಿ ಮುಂದೆ ಆ ಸಾವಿರಾರು ಸಂಖ್ಯೆದಾಗ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ. ಅದಕ್ಕೆ ಹೊಣೆಗಾರ ಹುಬ್ಬಳ್ಳಿ ಧಾರವಾಡ ಕಮಿಷನರ್. ಯಾಕಂದ್ರೆ ಅವರ ಅವರ ವಿಶ್ವಾಸ ತೊಗೊಂಡಾರ, ಅವರ ಆಶ್ವಾಸನೆ ಕೊಟ್ಟಾರ. ಪೊಲೀಸ್ ಅಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿ ಅವ್ರ ಕಡೆ ಮಾತಾಡ್ಲಿಕ್ಕೆ ಹಚ್ಚಾರ. ಈಗ ಆ ವಿಶ್ವಾಸ ಮ್ಯಾಗ ನಾವು ಪ್ರತಿಭಟನೆ ನಿಂತ್ಕೊಂಡಿವಿ. ಒಂದು ವೇಳೆ ಆ ಕೆಲಸ ಆಗಿಲ್ಲ ಅಂತಂದ್ರೆ ಮುಂದೆ ಉಗ್ರವಾಗಿ ಪ್ರತಿಭಟನೆ, ಅದಕ್ಕೆ ಏನೇ ಆದ್ರೆ ಅವಘಡ ಆದ್ರೆ ಅದಕ್ಕೆ ಹೊಣೆಗಾರ ಹುಬ್ಬಳ್ಳಿ ಧಾರವಾಡ ಧಾರವಾಡ ಮಹಾನಗರ ಪಾಲಿಕೆ ಕಮಿಷನರ್.